ನಾಗಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯ ಕಾಳೇನಹಳ್ಳಿ ಒಂದು ಗ್ರಾಮದಲ್ಲಿ ಒಂದು ಮನೆಯ ಪಡಸಾಲೆ ಮುಂದೆ ಒಬ್ಬ ರಾಮಚಂದ್ರ ಅಂತೇಳಿ ಇಪ್ಪತ್ತೊಂದು ವರ್ಷದ ಒಬ್ಬ ಯುವಕ ಬ್ಲಾಸ್ಟ್ ಮಾಡಿಕೊಂಡು ತೀರಿ ಹೋಗಿದ್ದಾನೆ ಅಂತೇಳಿ ಒಂದು ಮಾಹಿತಿ ಬರ್ತದೆ. ರಾತ್ರಿ ಮೂರುವರೆ ಸಮಯಕ್ಕೆ ಆಗಿದೆ ಅಂತೇಳಿ ನಮ್ಮ ಪೊಲೀಸ್ ಠಾಣೆಗೆ ಒಂದು ನಾಲ್ಕು ಕಾಲಿಗೆ ಒಂದು ಮಾಹಿತಿ ಬರ್ತದೆ. ಅದನ್ನು ಆಧರಿಸಿ ನಮ್ಮ ಒನ್ ಒನ್ ಟು ಸಿಬ್ಬಂದಿ ಮತ್ತು ಠಾಣೆಯ ಇನ್ಸ್ P S I visit ಮಾಡಿ ನೋಡಲಾಗಿ ಅದು ಒಬ್ಬ ವ್ಯಕ್ತಿ ಆತನ ಹೊಟ್ಟೆಯಿಂದ ಸಾಕಷ್ಟು ಹೊಟ್ಟೆಯ ಭಾಗದ ದೇಹದ ಭಾಗಗಳು ಎಲ್ಲ ಛಿದ್ರ ಛಿದ್ರ ಆಗಿ ಹೋಗಿರ್ತವೆ. ಇದೊಂದು ಮೇಲ್ನೋಟಕ್ಕೆ ಬ್ಲಾಸ್ಟ್ ಆಗಿದೆ ಅಂತೇಳಿ ಒಂದು ಕಂಡು ಬರ್ತದೆ. ಆ ಪ್ರಕರಣದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕಲಾಗಿ ಏನು ಆ ಮನೆ ಇತ್ತು ಅದು ಒಬ್ಬಳು ಒಂದು ಹುಡುಗಿಗೆ ಸೇರಿದ ಮನೆಯಾಗಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದೇ ಯುವಕ ರಾಮಚಂದ್ರ, ಈತ ಬಸವೇಶ್ವರ ನಗರದವನು, ಪಕ್ಕದ ಬಸವೇಶ್ವರ ನಗರ ಗ್ರಾಮದವನು. ಈ ಕಾಳೇನಹಳ್ಳಿ ಅದರ ಪಕ್ಕದ ಗ್ರಾಮಕ್ಕೆ ಬರ್ತದೆ. ಆ ಒಂದು ಗ್ರಾಮದ ಒಂದು ಹದಿನೇಳು ವರ್ಷದ ಇವು ಹುಡುಗಿಯ ಜೊತೆ ಈತನ ಒಂದು ಪ್ರೇಮವಾಗಿತ್ತು ಅಂತೇಳಿ ತದನಂತರದಲ್ಲಿ ಇಬ್ಬರೂ ಸೇರಿ ಮನೆ ಬಿಟ್ಟು ಹೋಗಿರ್ತಾರೆ. ಮನೆ ಬಿಟ್ಟು ಹೋದ್ಮೇಲೆ ಒಂದು ಕಿಡ್ನಾಪ್ ಪ್ರಕರಣ ಸಹಿತ ದಾಖಲಾಗಿರ್ತದೆ. ಮೂರು ತಿಂಗಳ ನಂತರ ಇವರು ತಮಿಳುನಾಡಿನಲ್ಲಿ ಮೂರು ತಿಂಗಳಿದ್ದು ಮೂರು ತಿಂಗಳ ನಂತರ ಅವರನ್ನು ಪತ್ತೆ ಮಾಡಿಕೊಂಡು ನಮ್ಮ ಗ್ರಾಮಾಂತರ ಠಾಣೆಯ ಇನ್ಸ್ಪೆಕ್ಟರ್ ಪತ್ತೆ ಮಾಡ್ಕೊಂಡು ತಗೊಂಬಂದು ಅವ್ರನ್ನ ಹೆಚ್ಚಿನ ವಿಚಾರಣೆ ಮಾಡಲಾಗಿ ಆ ಇವು ಬಾಲಕಿಗೆ ಇನ್ನೂ ಹದಿನೆಂಟು ವರ್ಷ ತುಂಬಿರೋದಿಲ್ಲ, ಅಪ್ರಾಪ್ತೆ ಆಗಿರ್ತಾಳೆ. ಮತ್ತು ಈತ ಆಕೆಯನ್ನು ಪ್ರಚೋದನೆ ಮಾಡಿಕೊಂಡು ಕರ್ಕೊಂಡು ಹೋದ ಬಗ್ಗೆ ಒಂದು ಪೋಕ್ಸೋ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಆತನ ಮೇಲೆ ನಾವು ಚಾರ್ಜ್ ಶೀಟನ್ನು ಸಹಿತ ದ ಸಲ್ಲಿಸಲಾಗಿತ್ತು, ದಸ್ತಗಿರಿಯನ್ನು ಸಹಿತ ಮಾಡಲಾಗಿತ್ತು. ಆ ಒಂದು ಪ್ರಕರಣದಲ್ಲಿ ಮೂರು ತಿಂಗಳ ಕಾಲ ಆತ ಜೈಲಿನಲ್ಲಿದ್ದು ನಂತರ ಬೇಲ್ ಮೇಲೆ ಹೊರಗಡೆ ಬಂದಿರ್ತಾನೆ. ತದನಂತರದಲ್ಲಿ ಮತ್ತೆ ಅವರು ಆ ಹುಡುಗಿಯ ತಂದೆ ತಾಯಿಯವರಿಗೆ ಆತ ಭೇಟಿಯಾಗಿ ತನ್ನ ತಾನು ಇನ್ನು ತನ್ನ ಪಾಡಿಗೆ ತಾನು ಇರ್ತೀನಿ, ಈ ಬಾಲಿಕೆಯ ಸಹವಾಸಕ್ಕೆ ತಾನು ಬರೋದಿಲ್ಲ, ನನಗೆ ಈ ಪ್ರಕರಣದಲ್ಲಿ ಸಹಾಯ ಮಾಡಿ ಅಂತೇಳಿ ಹೇಳ್ಕೊಟ್ಟಿರ್ತಾನೆ. ಆಮೇಲೆ ಅದು ಒಂದು ಪ್ರಕರಣವು ಸಹಿತ ನ್ಯಾಯಾಲಯದಲ್ಲಿ ವಿಚಾರಣೆ ಮುಗಿದು ಬಿಡುಗಡೆ ಹೊಂದಿರ್ತದೆ ಜುಲೈ ತಿಂಗಳಿನಲ್ಲಿ. ಬಿಡುಗಡೆ ಆದಮೇಲೆ ಸಹಿತ ಆತ ಮತ್ತೆ ಅದೇ ಒಂದು ಬಾಲಿಕೆಯನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾನೆ. ಅವರು ಹುಡುಗಿಯ ತಾಯಿ ಸಹಿತ ಬರುವುದು ಬೇಡ, ನಮ್ಮ ಮನೆ ಕಡೆ ಬರಬೇಡ, ಮತ್ತು ನಾವು ಬೇರೆ ಕಡೆ ಮದುವೆ ಮಾಡ್ತೀವಿ, ನಿನ್ನ ಜೊತೆ ನಾನು ಮದುವೆ ಮಾಡಿ ಕೊಡಲ್ಲ ಅಂತೇಳಿ ಸಹಿತ ಹೇಳಿರ್ತಾರೆ. ಆ ವಿಷಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಭಾಳಷ್ಟು ನೊಂದ್ಕೊಂಡಿರ್ತಾನೆ. ಕಳೆದ ಒಂದು ಎರಡು ತಿಂಗಳಿಂದ ಆ ಹುಡುಗಿ ಇನ್ನೊಬ್ಬ ಬೇರೆ ಯಾರೋ ವ್ಯಕ್ತಿ ಜೊತೆ ಮಾತಾಡ್ತಾ ಇದ್ದಾರೆ ಅಂಥೇಳಿ ಆತ ಭಾಳಷ್ಟು ನೊಂದ್ಕೊಂಡಿರ್ತಾನೆ. ಭಾಳಷ್ಟು ಸ್ಟೇಟಸ್ಗಳಲ್ಲಿ ವಾಟ್ಸಪ್, ಇನ್ಸ್ಟಾಗ್ರಾಮ್ನಲ್ಲಿ ಸಹಿತ ಕೆಲವೊಂದು ಸ್ಟೇಟಸ್ಗಳನ್ನು ಹಾಕಿ ಜೀವನದಲ್ಲಿ ಒಂಥರ ತಾನು ಸೋತು ಹೋಗಿದ್ದೇನೆ, ಪ್ರೀತಿಯಲ್ಲಿ ಸೋತು ಹೋಗಿದ್ದೇನೆ ಅಂತೇಳಿ ಸಾಕಷ್ಟು ಆ ಥರದ ಒಂದು ಸ್ಟೇಟಸ್ಗಳನ್ನು ಸಹಿತ ಹಾಕ್ಕೊಂಡಿರ್ತಾನೆ. ಇದೆಲ್ಲ ಅದರ ನಡುವೆ ನಿನ್ನೆ ದಿನ ರಾತ್ರಿ ಬೆಳಗಿನ ಜಾವ ಈ ಒಂದು ಘಟನೆ ಜರುಗಿದೆ.
ಅದು ಅನುಮಾನಗಳೇನಾರು ಇದೆಯಾ ಸರ್ ಸೂಸೈಡ್?
ಈ ಇದರಲ್ಲಿ ಅವರು ಫ ಮೊದಲನೇದಾಗಿ ಆತ ಹುಡುಗನ ತಂದೆ ತಾಯಿಯವರು ಇವರು ಏನೋ ಮಾಡಿದ್ದಾರೆ ಅಂತೇಳಿ ಒಂದು ಅನುಮಾನ ವ್ಯಕ್ತಪಡಿಸಿದರು. ನಂತರದಲ್ಲಿ ನಮ್ಮ ಎಕ್ಸ್ಪರ್ಟ್ಸ್ ಎಲ್ಲ ವಿಸಿಟ್ ಮಾಡಿದರು. ನಾವು ಎಲ್ಲ ಸ್ಥಳಕ್ಕೆ ವಿಸಿಟ್ ಮಾಡಿ ನೋಡಲಾಗಿ ಇದು ಮತ್ತು ಅಕ್ಕಪಕ್ಕದವರು ಸಹಿತ ಸಾಕಷ್ಟು ಜನ ಆ ಘಟನೆ ತದನಂತರದಲ್ಲಿ ಬಂದು ನೋಡಿದವರು ಒಂದು ಮಾಹಿತಿ ಪ್ರಕಾರ ಆತನೇ ಬಂದು ಇವ್ರ ಜೊತೆ ಯಾವುದೇ ವಾಗ್ವಾದನೂ ಆಗಿಲ್ಲ, ಏನೂ ಆಗಿಲ್ಲ. ಆತನೇ ಬಂದು ತಾನು ಒಂದು ಜೆಲಾಟಿನ ಅಥವಾ ಡೆಟೋನೇಟರ್ಗಳು, ಅದು ಇನ್ನೂ ಎಫ್ ಎಸ್ ಎಲ್ನಿಂದ ವರದಿ ಪಡೆಯಬೇಕಾಗಿದೆ. ಆ ಒಂದು ಬ್ಲಾಸ್ಟಿಂಗ್ ಮಟೀರಿಯಲನ್ನು ಉಪಯೋಗಿಸ್ಕೊಂಡು ತಾನು ಮೇಲ್ನೋಟಕ್ಕೆ ತಾನೇ ಮಾಡಿಕೊಂಡಿರುವ ಒಂದು ಸದ್ಯದ ಪ್ರಕಾರ ಮಾಹಿತಿ ಗೊತ್ತಾಗಿದೆ. ಇನ್ನೂ ಹೆಚ್ಚಿನ ಒಂದು ತನಿಖೆ ಆಗುವುದು ಬಾಕಿ ಇದೆ. ಮುಖ್ಯವಾಗಿ ಈ ಜೆಲಾಟಿನ್ ಕಡ್ಡಿಗಳಿರ್ಬೋದು ಮತ್ತು ಡೆಟೋನೇಟರ್ಸ್ ಎಲ್ಲಿಂದ ಆತನಿಗೆ ಸಿಕ್ತು, ಮತ್ತು ಆತ ಯಾವ ಥರ ತೊಗೊಂಡು ಬಂದ, ಆತನಿಗೆ ಮತ್ತಿನ್ಯಾರಾದರೂ ಹೆಲ್ಪ್ ಮಾಡಿದಾರಾ ಏನಂತೇಳಿ ಅನ್ನೋದ್ರ ಬಗ್ಗೆ ಸಹಿತ ಇನ್ನಷ್ಟು ಹೆಚ್ಚಿನ ತನಿಖೆ ಮಾಡೋದು ಬಾಕಿ ಇದೆ.
Thank you.